ನಮಸ್ಕಾರ ಎಲ್ಲರಿಗೂ. 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾಡಿನ ಎಲ್ಲೆಡೆ ಸಂಭ್ರಮದಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತಿದೆ. ಈ ಶುಭ ಸಂದರ್ಭಗಳಲ್ಲಿ ನಾನು ಆಟೋ ಚಾಲಕರಿಗೆ, ಕ್ಯಾಬ್ ಡ್ರೈವರ್ಗಳಿಗೆ ಹಾಗೂ ಕನ್ನಡ ಸೇವೆಯಲ್ಲಿ ಸದಾ ನಿರತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಇಷ್ಟೇ ಸ್ನೇಹಿತರೆ, ಆಟೋ ಚಾಲಕರು ತಮ್ಮ ಆಟೋಗಳಲ್ಲಿ ಕನ್ನಡದ ಬರಹಗಳನ್ನು ಹಾಕ್ಕೊಂಡಿರ್ತಾರೆ. ಕನ್ನಡದ ಅವರ ಮಾತಿನಿಂದ ಹೊರ ರಾಜ್ಯದಿಂದ ಬರ್ತಕ್ಕಂಥವ್ರಿಗೆ, ಬೇರೆ ದೇಶದಿಂದ ಬರ್ತಕ್ಕಂಥವ್ರಿಗೆ ಕನ್ನಡದ ಒಂದು ಪ್ರಸಾರವನ್ನು ಮಾಡ್ತಾ ಇರ್ತಾರೆ. ಕನ್ನಡವನ್ನು ಅವರಿಗೆ ಕಲಿಸಿಕೊಡ್ತಾ ಇರ್ತಾರೆ. ಇದಕ್ಕೆ ಮೊದಲನೇದಾಗಿ ನಾನು ಅವರಿಗೆ ಯಾಕೆ ಅಭಿನಂದನೆಗಳನ್ನು ಸಲ್ಲಿಸಿದೆ ಅಂತ ಕಾರಣ ಇದು. ಮತ್ತೊಂದು ಏನಪ್ಪ ಅಂದರೆ, ಮೊನ್ನೆ ಯಾವುದೋ ಒಬ್ಬ ಆಟೋ ಚಾಲಕರನ್ನು ನಾನು ನೋಡಿದೆ. ಅವರು ಒಬ್ಬ ವಿದೇಶಿ ಪ್ರಯಾಣಿಕರು ಆಟೋದಲ್ಲಿ ಕೂತ್ಕೊಂಡು ಬಂದಿರ್ತಾರೆ. ಅವರು ಆ ಆಟೋ ಚಾಲಕರನ್ನು ನೋಡಿ ಎಷ್ಟು ಖುಷಿ ಪಡ್ತಾರೆ ಅಂದರೆ, ಅವರು ಆ ವಿದೇಶಿ ಪ್ರಯಾಣಿಕರನ್ನು ತಮ್ಮ ಮನೆಯವರಂತೆ, ತಮ್ಮ ಒಂದು ಕುಟುಂಬದವರಂತೆ ಈ ಆಟೋ ಚಾಲಕ ಒಬ್ಬರು ಮಾತಾಡಿಸಿ ಅವರಿಗೆ ಆತಿಥ್ಯವನ್ನು ತೋರಿಸ್ತಾರೆ. ಅವರು ಅವರ ಒಂದು ಆತಿಥ್ಯವನ್ನು ಕಂಡು ಆ ವಿದೇಶಿ ಪ್ರಯಾಣಿಕ ತುಂಬ ಒಂದು ಪ್ರವಾಸಿಗ ತುಂಬ ಒಂದು ಖುಷಿಯನ್ನು ಪಡ್ತಾರೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ವಯಸ್ಸಾದ ವ್ಯಕ್ತಿಗಳು ಅಥವಾ ಏನೂ ಗೊತ್ತಿಲ್ಲದವರು ಬೆಂಗಳೂರಿಗೆ ಬಂದರೆ ಅಥವಾ ಯಾವುದೇ ಭಾಗದಲ್ಲಿ ಬಂದ್ರೂ ಅವರಿಗೆ ಮೊದಲು ಹೆಲ್ಪ್ ಮಾಡೋರು, ಸಹಾಯ ಮಾಡೋರು ಅಂದರೆ ಆಟೋ ಚಾಲಕರು ಇರ್ಬೋದು, ಅಥವಾ ಕ್ಯಾಬ್ ಡ್ರೈವರ್ ಇರ್ಬೋದು, ಅಥವಾ ಸಣ್ಣ ಪುಟ್ಟ ಅಂಗಡಿ ವ್ಯಾಪಾರಿಗಳಿರ್ಬೋದು. ಇವರೇ ಹೊರತು ಬೇರೆಯವರಿಂದ ಅಷ್ಟೊಂದು ಈಸಿಯಾಗಿ ಅವರಿಗೆ ಸಹಾಯ ಸಿಗಲ್ಲ. ಆದ್ದರಿಂದ ನಾವು ಹೇಳೋದಕ್ಕೆ ಇಚ್ಛೆಪಡ್ತೀನಿ ಅಂದರೆ, ಪ್ರತಿಯೊಬ್ಬ ಕಾಮನ್ ಮ್ಯಾನಿಂದ, ಸಾಮಾನ್ಯ ವ್ಯಕ್ತಿಯಿಂದನೇ ಕನ್ನಡ ಒಂದು ಬೆಳವಣಿಗೆ ಸಾಧ್ಯ. ಅದನ್ನು ಅವರು ಕನ್ನಡವನ್ನು ಪ್ರಸಾರ ಮಾಡ್ತಾರೆ, ರಾಯಭಾರಿಗಳಂತೆ ಕೆಲಸವನ್ನು ಮಾಡ್ತಾರೆ. ಹಾಗೂ ನಾನು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರೋದೇನೆಂದರೆ, ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಬೇರೆ ಒಂದು ಪ್ಲಾಟ್ಫಾರ್ಮಿಂದ ಕನ್ನಡದ ಒಂದು ಬಳಕೆ ಕಡಿಮೆ ಆಗ್ತಾಯಿದೆ. ಅದರಿಂದ ಪ್ರತಿಯೊಬ್ಬರು ಕನ್ನಡದ ಪುಸ್ತಕಗಳನ್ನು ಓದಬೇಕು, ಕನ್ನಡದ ಬರಹ ಹಿರಿಯರ ಬಗ್ಗೆ ನಾವು ತಿಳ್ಕೋಬೇಕು, ನಮ್ಮ ಇತಿಹಾಸವನ್ನು ತಿಳ್ಕೋಬೇಕು, ನಾವು ಒಂದು ಪ್ರದೇಶದ ಬಗ್ಗೆ ತಿಳ್ಕೋಬೇಕು. ಈ ರೀತಿ ತಿಳ್ಕೊಳೋದ್ರಿಂದ ನಮ್ಮ ಒಂದು ಜ್ಞಾನ ಹೆಚ್ಚಾಗುತ್ತೆ, ನಮ್ಮ ಒಂದು ಬೆಳವಣಿಗೆಗೆ ಇದು ಸಹಕಾರಿಯಾಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ಇಷ್ಟು ಮುಂದಿನ ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಪ್ರತಿಯೊಬ್ಬರಿಗೂ ಕನ್ನಡದ ಬಳಕೆ ಹೆಚ್ಚು ಹೆಚ್ಚು ಮಾಡಿ. ಪ್ರತಿಯೊಬ್ಬರು ನೀವು ಎಲ್ಲೇ ಇರ್ಬೋದು, ಹೇಗೆ ಇರ್ಬೋದು, ಕುವೆಂಪುರವರು ಒಂದು ಮಾತನ್ನು ಹೇಳಿ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಅಂದರೆ ನಾವು ಎಲ್ಲೇ ಹೋಗಲಿ, ಏನೇ ಆಗಲಿ, ಮೊದಲು ಕನ್ನಡ ನಮ್ಮ ಆದ್ಯತೆ ಆಗಿರಬೇಕು. ಕನ್ನಡ ಮಕ್ಕಳಿಗೆ ನಾವು ಒಂದು ಮೊದಲ ಒಂದು ಇಂಪಾರ್ಟೆನ್ಸನ್ನು ಕೊಡಬೇಕಾಗುತ್ತೆ. ನೋಡಿ, ಗಡಿ ಭಾಗಗಳಿಗೆ ಹೊಂದಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ವೈಟ್ ಫೀಲ್ಡ್ ಇರ್ಬೋದು, ಹಾಗೂ ಈ ಕೋಲಾರ ಭಾಗಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಈ ಮಾಲೂರು, ಈ ಪ್ರದೇಶಗಳಲ್ಲಿ ಹೆಚ್ಚಾಗಿ ಅನ್ಯ ಭಾಷಿಕರು, ಅನ್ಯ ರಾಜ್ಯದವರು ಅದರ ಒಂದು ಸದುಪಯೋಗಗಳನ್ನು ಪಡ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ ಯಾವುದೋ ಬೇರೆ ರಾಜ್ಯದಿಂದ, ಉದಾಹರಣೆಗೆ ಆ ತಮಿಳುನಾಡು ಕಡೆಯಿಂದ ಒಬ್ಬ ವ್ಯಕ್ತಿ ಒಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರೆ ಅವನಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜನರ ಅವ್ರ ಕಡೆಯಿಂದ ಕರ್ಕೊಂಡು ಬಂದು ಅಲ್ಲಿಗೆ ಒಂದು ಇಂಪಾರ್ಟೆನ್ಸ್ ಕೊಡ್ತಾರೆ. ಅದೇ ರೀತಿ ವೈಟ್ ಫೀಲ್ಡ್ ಕಡೆಯಲ್ಲಿ ಬೇರೆ ಕಡೆಯಿಂದ ಬರ್ತಾರೆ, ನಾರ್ತ್ ಕಡೆಯಿಂದ ಬರ್ತಾರೆ ತುಂಬ ಜನ. ನಾರ್ತ್ ಕಡೆ ಬಂದರೆ ಆ ರಾಜ್ಯಗಳವ್ರಿಗೆ ಅವ್ರಿಗೆ ಅವರ ಒಂದು ಸ್ವಾಭಿಮಾನವನ್ನು ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಅವರು ತಮ್ಮ ರಾಜ್ಯದವರಿಗೆ, ತಮ್ಮ ಒಂದು ಭಾಷಿಕರಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದು ಖಂಡಿತ ಕಡಿಮೆ ಆಗಬೇಕು. ನಮ್ಮ ಕನ್ನಡಿಗರು ಏನು ಮಾಡಬೇಕು ಅಂದರೆ, ನಮ್ಮ ಭಾಷಿಕರಿಗೆ, ನಮ್ಮ ರಾಜ್ಯದವರಿಗೆ, ನಮ್ಮ ನೆಲದವರಿಗೆ, ನಮ್ಮ ಒಂದು ಇತಿಹಾಸ ಗೊತ್ತಿರ್ತಕ್ಕಂಥವ್ರಿಗೆ, ನಮ್ಮ ಒಂದು ರಾಜ್ಯದ ಬಗ್ಗೆ ಅಭಿಮಾನ ಹೊಂದಿರತಕ್ಕಂಥವ್ರಿಗೆ ನೀವು ಇಂಪಾರ್ಟೆನ್ಸ್ ಕೊಡಿ, ಅವ್ರನ್ನ ಮೇಲೆ ತನ್ನಿ. ಅವ್ರಿಗೂ ಒಂದು ನೀವು ಒಬ್ಬರು ಸಹಾಯ ಮಾಡೋದ್ರಿಂದ ಅವರು ಇಡೀ ಕುಟುಂಬ ನಡೆಯುತ್ತೆ, ಅವರು ಇನ್ನೊಬ್ರಿಗೆ ಸಹಾಯ ಮಾಡ್ತಾರೆ. ಧನ್ಯವಾದಗಳು ಸ್ನೇಹಿತರೆ. ಇಷ್ಟು ಹೇಳಿ ನಾನು ದಯವಿಟ್ಟು ಇದನ್ನು ನೀವೆಲ್ಲರೂ ಈ ರೀತಿ ಮಾಡಿದರೆ ಖಂಡಿತ ಎಲ್ರಿಗೂ ಸಹಾಯ ಆಗುತ್ತೆ. ಕನ್ನಡಿಗರು ಸ್ವಾಭಿಮಾನ ಇರ್ತಕ್ಕಂಥವ್ರು, ನಾವು ಯಾರ ಜೊತೆನೂ ಯಾರಿಗೂ ಜಾಸ್ತಿ ಕೈ ಚಾಚೋರಲ್ಲ. ಆದ್ದರಿಂದ ಅದು ನಿಮ್ಮ ಮನಸ್ಸಿಗೆ ಬರಬೇಕು. ನೀವು ನನ್ನ ಕೈಲಿಂದ ಈ ನಾಡಿಗೋಸ್ಕರ, ಈ ಜನಕ್ಕೋಸ್ಕರ ನನ್ನಿಂದ ಏನಾದರೂ ಒಂದು ಸೇವೆ ಆಗಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನೀವು ಮಾಡಿದರೆ ಖಂಡಿತ ಅದರಿಂದ ಆಗ್ತಕ್ಕಂಥ ಸಹಾಯ ಬಹಳಷ್ಟು ಅಂತ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಧನ್ಯವಾದಗಳು.